Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 3/4 kg ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ kg ಆಗೋಷ್ಟು ಶುಂಠಿ ತೊಗೊಂಡು ಸಿಪ್ಪೆ ಸುಲಿದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ನಿಂಬೆಹಣ್ಣು ತೆಗೆದಿಟ್ಕೊಂಡಿದ್ದೀನಿ ಮತ್ತು ಒಂದು ಸ್ಪೂನ್ ಆಗೋಷ್ಟು ಕಲ್ಲುಪ್ಪು ತೊಗೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ತಗೊಂಡು ಇಟ್ಕೊಂಡಿದ್ದೀನಿ. ಅಡುಗೆ ಎಣ್ಣೆ ಸಾಕು, 4 ಸ್ಪೂನ್ ಸಾಕು, 3ರಿಂದ 4 ಸ್ಪೂನ್ ಸಾಕು. ಈಗ ಎಲ್ಲ ಇಷ್ಟು ಐಟಮ್ ಸಾಕು ನೋಡಿ, ಒಂದು 5 ಐಟಮ್ ಇದ್ದರೆ ಸಾಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿ. ಇವಾಗ ನಾನು ನಿಂಬೆಹಣ್ಣು ರಸ ತೆಗೆದಿಟ್ಕೋತಾ ಇದ್ದೀನಿ. ಎರಡು ಏಳು ಸಪ್ರೇಟ್ ಸಪ್ರೇಟಾಗಿ ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ನಾನು ಶುಂಠಿನ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ನಾನು ಒಂದು 5ರಿಂದ 6 ಸತಿ ತೊಳ್ಕೊಬೇಕು, ಮಣ್ಣಿರುತ್ತೆ, ನೀಟಾಗಿ ತೊಳ್ಕೊಬೇಕು. ಇವಾಗ ತೊಳ್ಕೊಂಡು ಒಂದೊಂದು ಬಿಳಿ ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ಹಾಕ್ಕೊಂಡು ಈ ಥರ ರಬ್ ಮಾಡ್ಕೊತಿದ್ದೀನಿ. ರಬ್ ಮಾಡ್ಕೊಂಡು ಆದಮೇಲೆ ನೋಡಿ ಇವಾಗ ಡ್ರೈ ಆಗಿರುತ್ತೆ, ನೀಟಾಗಿ ಡ್ರೈ ಆಗಿದೆ. ಸೇಮ್ ಅದೇ ಥರನೂ ಬೆಳ್ಳುಳ್ಳಿನೂ ಹಾಗೆ ಮಾಡ್ಕೊತಾ ಇದ್ದೀನಿ. ಒಂದು 2ರಿಂದ 3 ಸತಿ ತೊಳೆದಿಟ್ಕೊಂಡು ಈ ಥರ ನೀಟಾಗಿ ತೆಳ್ಳಗೆ ಒಣಗಾಕೊಂಡು ನಾನು ರಬ್ ಮಾಡ್ಕೊತಿದ್ದೀನಿ. ಬಟ್ಟೆಯಿಂದ ಹಿಂಗೆ ಒರೆಸ್ಕೊತಾ ಇದ್ದೀನಿ. ಇವಾಗ ನೀರು ಹಿಂಡುತ್ತೆ ನೋಡಿ, ನೀರು ಹಿಂಡಿದ್ರೇ ಚೆಂದ, ಇಲ್ಲಾಂದರೆ ನೀರಿದ್ದರೆ ಕೆಟ್ಟೋಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ದಿನ ಇರೋಕ್ಕಾಗಲ್ಲ. ನೋಡಿ ನೀರು ಹಿಂಡಿದೆ ಎಲ್ಲನೂ, ಏನೂ ಇಲ್ಲ. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. 2 ಸತಿ ರುಬ್ಕೋತಾ ಇದ್ದೀನಿ ನಾನು. 2 ಸತಿಗೆ ಒಂದು ಸ್ವಲ್ಪ ಶುಂಠಿ ಹಾಕೋತಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ರುಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಹಾಕೋತಾ ಇದ್ದೀನಿ. ಇವಾಗ ಆದಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಇವಾಗ ರುಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ರುಬ್ಕೊಂಬರ್ತೀನಿ. ತರಿ ತರಿಯಾಗಿ ಸ್ವಲ್ಪ ಸ್ವಲ್ಪನೇ ರುಬ್ಕೋತೀನಿ. ಇವಾಗ ರುಬ್ಕೊಂಡು ಆದಮೇಲೆ ನೋಡಿ ಒಂದು ಹೋಳು ನಿಂಬೆಹಣ್ಣು ನಾನು ಒಂದೊಂದು ಸತಿಗೆ 2 ಸತಿ ರುಬ್ಕೋತೀನಲ್ಲ, ಅದಕ್ಕೆ ಒಂದೊಂದು ಸತಿ ಒಂದೊಂದು ಹೋಳು ಹಾಕೋತಾ ಇದ್ದೀನಿ. ನೋಡಿ ರುಬ್ಕೊಂಡಿದ್ದೀನಿ. ಇವಾಗ ತುಂಬಾ ಚೆನ್ನಾಗಿ ಬಂದಿದೆ. ಈಗ 2 ಸತಿ ನಾನು ರುಬ್ಬಿದ್ದೆ. 2 ಸತಿ ರುಬ್ಬಿರೋದನ್ನ ಮತ್ತೆ ಲಾಸ್ಟಿಗೆ ಒಂದೇ ಸತಿ ಎರಡನ್ನೂ ಒಂದೇ ಜಾರಲ್ಲಿ ಹಾಕಿ ಇನ್ನೊಂದು ಸತಿ ರುಬ್ಬಿ, ಯಾಕಂದರೆ ಎರಡು ಮಿಕ್ಸ್ ಆಗಬೇಕಲ್ಲ. ನೋಡಿ ಫೈನಲಾಗಿ ರುಬ್ಬಿಟ್ಕೊಂಡ್ರೆ ಸೂಪರಾಗಿ ಬಂದಿದೆ. ನೋಡಿ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ ಒಂದು ಡಬ್ಬಿಗೆ. ಒಂದು ಡಬ್ಬಿ ಮನೇಲೇ ಇತ್ತು, ತೊಳೆದು ಇಟ್ಕೊಂಡಿದ್ದೀನಿ ನಾನು ನೀಟಾಗಿ. ಇದಕ್ಕೆ ನಾನು ಎಲ್ಲ ಫಿಲಪ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು 6 ತಿಂಗಳು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ 6 ತಿಂಗಳು ಯೂಸ್ ಮಾಡ್ಬೋದು, ಟೆನ್ಷನ್ ಇಲ್ಲ. ನೋಡಿ ಫೈನಲಿ ಎಲ್ಲ ತುಂಬಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮನೇಲೇ ಮಾಡ್ಕೊಳ್ಳಿ. ಯಾಕಂದರೆ ಶುಂಠಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಒಳಗಡೆ ಎಲ್ಲ ಹುಳನೇ ಇರುತ್ತೆ. ನಾವೇ ನೋಡಿ ಮಾಡ್ಕೊಳ್ಳೋದ್ರಿಂದ ನಮಗೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ, ನನಗೆ ಮುಂದಿನ ವೀಡಿಯೋಗಳಲ್ಲಿ ಸಹಾಯ ಆಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.